ಹಲೋ ಯೂಟ್ಯೂಬ್ ಕುಟುಂಬದವರಿಗೆ ನಮಸ್ಕಾರ. ಹೇಮಾಸ್ ಪುಟ್ಟ ಪ್ರಪಂಚಕ್ಕೆ ಸುಸ್ವಾಗತ. ಬನ್ನಿ, ಇವತ್ತು ಕೂಡ ನನ್ನ ಗಾರ್ಡನ್ ಅಲ್ಲಿ ಯಾವ್ದೆಲ್ಲ ಹೂ ಬಿಟ್ಟಿದೆ ಮತ್ತೆ ನಾನು ನರ್ಸರಿಯಿಂದ ತಗೊಬಂದ್ ಗಿಡಗಳನ್ನ ರೀಪಾಟ್ ಮಾಡಿದೀನಾ ಇಲ್ವಾ, ಮತ್ತೆ ಇವತ್ತು ಹಾರ್ವೆಸ್ಟ್ ಕೂಡ ಮಾಡ್ತಾ ಇದ್ದೀನಿ ಹೂವನ್ನ. ಆ ನರ್ಸರಿಯಿಂದ ತಂದಿರ್ತಕ್ಕಂಥ ಗಿಡದಲ್ಲೇನೆ ಎಷ್ಟೊಂದು ಹೂಗಳು ಬಂದಿದೆ, ಅದನ್ನೆಲ್ಲ ಬಿಡ್ಸ್ಕೊಂತಾ ಇದ್ದೆ. ಆ ನಿಮ್ಗೆ ಕೂಡ ಹಾಗೇನೆ ತೋರಿಸ್ತಾ ಇದ್ದೀನಿ. ಆ ನೋಡಿ, ಯಾವ್ದೆಲ್ಲ ಹೂ ಇಷ್ಟ ಆಯ್ತು ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ರೋಸು ಮತ್ತೆ ದಾಸವಾಳ, ಈ ಸಲ ದಾಸವಾಳಗಿಂತನೂ ರೋಸ್ ಗಿಡಗಳನ್ನ ಜಾಸ್ತಿ ತಂದಿದ್ದೆ. ದಾಸವಾಳ ಜಾಸ್ತಿ ತಗೊಳೋದಿಕ್ ಹೋಗಿರ್ಲಿಲ್ಲ. ದಾಸವಾಳದಲ್ಲಿ ಆ ಡಬಲ್ ಪೆಟಲು ನನ್ನ ಹತ್ರ ಕಡಿಮೆ ಇತ್ತು, ಹಾಗಾಗಿ ಆ ಯಾವ್ದು ನನ್ನ ಹತ್ರ ಇರ್ಲಿಲ್ಲ, ಡಿಫ್ರೆಂಟ್ ಆಗಿರೋದ್ ಮಾತ್ರ ತಗೊಂಡಿದ್ದೆ. ಈ ಸೇವಂತಿ ಗಿಡನ ರೀಪಾಟ್ ಮಾಡಿದ್ದು ಪ್ರತಿಯೊಂದು ತೋರಿಸಿದ್ದೆ ನಾನ್ ಮೈಸೂರಿಗೆ ಹೋಗಿದ್ದಾಗ. ಆ ಎಕ್ಸಿಬಿಷನ್ ಮತ್ತೆ ಆ ನರ್ಸರಿಗೆ ಹೋಗಿದ್ದೆ ಅಂತ ಹೇಳದ್ನಲ್ಲ, ಅವಾಗ ಈ ಸೇವಂತಿ ಗಿಡನ ತಗೊಂಡ್ ಬಂದಿದ್ದು. ಅದ್ರಲ್ಲಿ ಕೂಡ ಇದು ಸಣ್ಣ ಹೂ ಬರುತ್ತೆ, ಅಂದ್ರೆ ಹುಚ್ಚೆಳ್ಳುವ ಅಂತ ಹೇಳ್ತಾರೆ ನೋಡಿ, ಆ ರೀತಿಯಾಗಿ ಹಳ್ಳಿ ಕಡೆ ಇರೋರ್ಗಂತೂ ಗೊತ್ತಿರುತ್ತೆ ಹುಚ್ಚೆಳ್ಳುವ ಅಂತ ಅಂದ್ರೆ. ಅದು ನೋಡೋದಕ್ಕೆ ಪುಟಾಣಿ ಹಾಗೆ ಇರುತ್ತೆ. ಹಾಗೇನೆ ಸೇವಂತಿ ಹೂವ ಆಯ್ತು, ಮಧ್ಯೆ ಮಧ್ಯೆ ಸ್ವಲ್ಪ ಕನಕಾಂಬ್ರ ಆಯ್ತು, ಬಿಡ್ಸ್ಕೊಂಡೆ. ಹಾಗೆ ನೋಡಿ, ಇದೊಂಥರ ಸೇವಂತಿ ಹೂವ, ಕಲರ್ ಚೇಂಜು, ಇದು ಕೂಡ ಹುಚ್ಚೆಳ್ಳು ತರನೇ ಪುಟಾಣಿ ಹೂವ ಬರ್ತೈತೆ, ದೊಡ್ಡ ಸೇವಂತಿ ಬರಲ್ಲ. ಸೇವಂತಿ ಹೂವ ಅಂದ್ರೆ ನಿಮ್ಗೆ ಕಲ್ಪನೆಗೆ ಬರೋದು ದೊಡ್ಡ ಹರಳಿರುವಂತ ಹೂವ ಬರುತ್ತೆ, ಆದ್ರೆ ಇದು ಚಿಕ್ಕದು. ಹಾಗೆ ನೋಡಿ, ನನ್ ಗಾರ್ಡನ್ ಅಲ್ಲಿ ಒಂದೇ ಒಂದು ಮಲ್ಲಿಗೆ ಹೂವ ಕೂಡ ಹರಳಿತ್ತು, ಮತ್ತೆ ಹಾಗೆ ಎರಡು ಮೊಗ್ಗು ಕೂಡ ಇತ್ತು. ಮತ್ತೆ ಇನ್ನೊಂದು ಬೇರೆ ಕಲರು, ಇದು ಡಬಲ್ ಶೇಡ್ ಬರುತ್ತೆ, ಆ ಪಿಂಕ್ ಮತ್ತೆ ಪರ್ಪಲ್ ಆ ಕಲರ್ದು ಕೂಡ ಸೇವಂತಿ ಒಂದು ಹೂ ಬಿಟ್ಟಿತ್ತು, ಅದನ್ನು ಕೂಡ ತಗೊಂಡೆ. ಮತ್ತೆ ಹಾಗೆ ನೋಡಿ, ಈ ರೀತಿಯಿಂದ ನೋಡಿದ್ರೆ ನನ್ ಗಾರ್ಡನ್ ಹೇಗ್ ಕಾಣಿಸುತ್ತೆ ಅಂತೇಳಿ. ಮತ್ತೆ ಅಲ್ಲಿ ಮರಳೆ ಹೂವ ಮುತ್ತು ಮಲ್ಲಿಗೆ ಕೂಡ ಬಿಟ್ಟಿತ್ತು, ಅದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಮರಳೆ ಹೂವ ಮುತ್ತು ಮಲ್ಲಿಗೆ ಬಿಟ್ಟಿದೆ ಅಂತೇಳಿ ನಿಮ್ಗೆ ಹೇಳ್ತಾ ಇದ್ದೆ. ನಿಂಬೆಹಣ್ಣಿನ ಗಿಡ ಹಾಕಿದ್ದೆ, ಸೀಡ್ಸ್ ಇಂದ ಬಂದಿರೋದು. ಅದ್ರಲ್ಲಿ ಕೂಡ ದಂಟಿನ ಸೊಪ್ಪಿಂದು ಬೀಜ ಹಾಕಿದ್ದೆ ನೋಡಿ, ಅಷ್ಟು ಬಂದಿದೆ. ಬಟ್ ನಮ್ಗೆ ಇನ್ನೂ ಜಾಸ್ತಿ ಬರ್ತಾ ಇತ್ತು, ಹೆಗ್ಣಗಳು ಜಾಸ್ತಿ ನಮ್ಗೆ ಹೆಗ್ಣಗಳು ಜಾಸ್ತಿ ಇರೋದ್ರಿಂದ ನನ್ಗೆ ಆ ಸೊಪ್ಪು ಸಿಗಲ್ಲ. ಅದು ಎಲ್ಲ ತೋಡಿ ಆ ಕಡೆ ಈ ಕಡೆ ಮಣ್ಣು ಮಾಡಿರುತ್ತೆ, ಇನ್ ಎಷ್ಟು ಸಿಗುತ್ತೋ ಅಷ್ಟೇ ಸಿಗೋದು. ಮತ್ತೆ ಸೇವಂತಿ ಗಿಡನ ಇವತ್ತು ಸ್ವಲ್ಪ ಕಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಆ ರೀಪಾಟ್ ಮಾಡಿದಾಗ ಮಣ್ಣನ್ನೆಲ್ಲ ತುಂಬಾ ಅಮ್ಕಿ ಅಮ್ಕಿ ತುಂಬಿಟ್ಟಿರ್ತೀವಿ, ಯಾಕಂದ್ರೆ ಆ ಬೇರು ಲೂಸ್ ಆಗ್ಬಾರ್ದು. ಬೇರು ಲೂಸ್ ಇತ್ತು ಅಂತ ಅಂದ್ರೆ ನೀರ್ ಹಾಕ್ದಾಗ ಮಣ್ಣು ಲೂಸ್ ಆಗತ್ತೆ. ಆ ಮಣ್ಣು ಲೂಸ್ ಆದಾಗ ಬೇರ್ಗೆ ಆ ಬೇರಿಂದ ಏನಾಗತ್ತೆ, ಆ ಬಿಗಿ ಸಿಗದೇನೆ ಗಿಡ ಒಣಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಆ ಗಿಡಗಳನ್ನ ಹಾಕಿದಾಗ ತುಂಬಾ ಫೋರ್ಸ್ಫುಲ್ ಆಗಿ ಹಮ್ಕಿ ಹಮ್ಕಿ ಮಣ್ಣನ್ನ ತುಂಬಿರ್ತೀವಿ, ಆ ಗಿಡ ಲೂಸ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ತುಂಬಾ ಮಣ್ಣನ್ನ ಹಾಕಿದ್ನಲ್ಲ, ಅದ್ರಲ್ಲಿ ಸ್ವಲ್ಪ ಈಗ ಸೈಡ್ ಸೈಡ್ ಅಲ್ಲೆಲ್ಲ ಗಿಡಗಳು ಬರ್ತಾ ಇದೆ ನೋಡಿ. ಆ ರೀತಿಯಾಗಿ ನೋಡಿ, ಅದು ಕಿತ್ತೆ ಹೋಯ್ತು. ಆ ಸೈಡ್ ಸೈಡ್ ಅಲ್ಲೆಲ್ಲ ಗಿಡಗಳು ಬರ್ತಾ ಇದೆ. ಈ ನೋಡಿ, ಈ ಕಡೆನೂ ನೋಡ್ತಾ ಇದ್ದೀರಾ, ಗಿಡಗಳು ಬರ್ತಾ ಇದೆ. ಆ ಗಿಡಗಳಿಗೆಲ್ಲ ಆ ಚೆನ್ನಾಗಿ ಅದು ಬೇರು ಬಿಡೋದಿಕ್ಕೆ ಅವಕಾಶ ಆಗ್ಬೇಕು ಅಂದ್ರೆ ಈಗ ಸ್ವಲ್ಪ ಮಣ್ಣನ್ನ ಲೂಸ್ ಮಾಡ್ಬೇಕು. ಹಾಗಾಗಿ ಮಣ್ಣನ್ನ ಎಲ್ಲಾ ಗಿಡದಲ್ಲೂ ಕೂಡ ಲೂಸ್ ಮಾಡ್ತಾ ಇದೆ. ಮತ್ತೆ ಅಲ್ಲಿ ಅಲ್ಲಿ ಒಣಗಿರೋ ಎಲೆಗಳು ಏನಿರುತ್ತೆ ಅದನ್ನ ಕೂಡ ತೆಗಿತಾ ಇದೆ. ನಮ್ಗೆ ಸ್ವಲ್ಪ ಬಿಸಿಲು ಬರೋದು ಕಡಿಮೆ ಆಗತ್ತೆ. ಆ ಮಾರ್ನಿಂಗ್ ಏನ್ ಬಿಸಿಲು ಬರುತ್ತೆ ಅದಷ್ಟೇ ನಮ್ಮ ಮನೆ ಕಾಂಪೌಂಡ್ ಒಳಗಡೆಗೆ ಬೀಳೋದು. ಹಾಗಾಗಿ ಬೇಗ ಬೇಗ ಎಲೆಗಳು ಕೂಡ ಹಾಳಾಗ್ತಾ ಇರುತ್ತೆ ನೋಡಿ. ಈ ರೀತಿಯಾಗೇನೆ ಆ ಮಣ್ಣು ಎಲ್ಲಾನು ಲೂಸ್ ಮಾಡ್ಕೊಂಡು ಸ್ವಲ್ಪ ಮಣ್ಣನ್ನೆಲ್ಲ ತೆಗ್ದ್ಬಿಡ್ತಾ ಇದೆ. ಲೂಸ್ ಮಾಡಿದಾಗ ಎಕ್ಸ್ಟ್ರಾ ಬಂದಿದ್ ಮಣ್ಣನ್ನೆಲ್ಲ ತೆಗ್ಕೊಂತಾ ಇದೆ. ಮತ್ತೆ ಯಾವ್ದೇ ತರದ ಗಿಡಕ್ಕೂ ಕೂಡ ಸೈಡ್ ಬ್ರಾಂಚಸ್ ಅಂದ್ರೆ ಸೈಡ್ ಸೈಡ್ ಅಲ್ಲೆಲ್ಲ ಪುಟ್ ಪುಟಾಣಿ ಮರಿಗಳು ಉಟ್ಕೊಂಡಿದ್ಯಲ್ಲ, ಅದಕ್ಕೆ ಯಾವ್ದೇ ತರದ್ದು ಡ್ಯಾಮೇಜ್ ಆಗದೆ ಇರೋ ರೀತಿನಲ್ಲಿ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೊಂತಾ ಇದ್ದೆ. ಮತ್ತೆ ಹಾಗೆ ಹೂ ಬಂದಿದೆಯಲ್ಲ, ಆ ಇದು ಸೇವಂತಿ ಗಿಡದಲ್ಲಿ ನೋಡಿ, ಇದು ಎಷ್ಟು ಹೂ ಬಂದಿದೆ. ಮತ್ತೆ ಹಾಗೆ ಕೂಡ ಈ ಹೂವನ್ನು ಕೂಡ ಎಲ್ಲ ತೆಕ್ಕೊಂಡು ಕಂಪ್ಲೀಟ್ ಆಗಿ ಗಿಡನ ಪ್ರೂನಿಂಗ್ ಮಾಡ್ಕೊಂಡೆ ನೋಡಿ. ಈ ರೀತಿಯಾಗಿ ಮಾಡ್ಕೊಂಡ್ರೇನೆ ನಾವು ನೆಕ್ಸ್ಟ್ ಇಯರ್ಗೆ ಗಿಡನ ಸೇವ್ ಮಾಡ್ಕೋಬಹುದು. ಇದು ಆಲ್ರೆಡಿ ನರ್ಸರಿನಲ್ಲೇ ತುಂಬಾ ಹೂ ಬಿಟ್ಬಿಟ್ಟಿತ್ತು. ಆ ಗಿಡನ ತಗೊಬಂದೆ, ಯಾಕಂದ್ರೆ ಆ ಕಲರ್ ನನ್ಗೆ ಇಷ್ಟ ಆಯ್ತು, ಮತ್ತೆ ಅದು ಪುಟ್ ಪುಟಾಣಿಗಿತ್ತು. ಆ ವಿಗ್ರಹಗಳಿಗೆ ಮುಡ್ಸೋದಿಕ್ಕೂ ಕೂಡ ಹೂ ಚೆನ್ನಾಗ್ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ನಾನು ಆ ಗಿಡನ ತಗೊಂಬಂದೆ. ಆ ನೋಡಿ, ಇಷ್ಟು ಕಟಿಂಗ್ಸ್ ಬಂದಿದೆ. ಇದನ್ನೆಲ್ಲ ತೆಗೆದು ಮತ್ತೆ ನೀವು ಆ ಚೆನ್ನಾಗಿ ಗಟ್ಟಿಯಾಗಿರೋದನ್ನ ಮತ್ತೆ ನೀವು ಮರಳಲ್ಲಿ ಅಥವಾ ಕೋಕೋಪಿಟಲ್ಲಿ ಅಥವಾ ಆ ಎಲ್ಲಾ ಮಿಕ್ಸ್ ಮಾಡಿ, ಅಂದ್ರೆ ಮರಳು ಮಣ್ಣು ಎಲ್ಲಾ ಮಿಕ್ಸ್ ಮಾಡಿನೂ ಕೂಡ ನೆಟ್ಕೋಬಹುದು. ಅದು ಕೂಡ ನಿಮ್ಗೆ ಸೇವಂತಿ ಗಿಡ ಬರುತ್ತೆ. ಸೇವಂತಿ ಗಿಡದ ಆರೈಕೆ ಬಗ್ಗೆನೆ ಮತ್ತೊಂದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಸೇವಂತಿ ಗಿಡನ ಹಾಕ್ಬಿಟ್ಟು ಬಿಟ್ಬಿಟ್ರೆ ಆಗಲ್ಲ, ಅದು ಎಲೆಗಳು ಕೆಳಗಡೆ ತಾಕ್ತಾ ಇರುತ್ತೆ, ಮಣ್ಣ ಮಣ್ಣಿಗೆ ತಾಕ್ತಾ ಇತ್ತು ಅಂದ್ರೆ ಅಲ್ಲಿ ಕೊಳಿತಾ ಇರುತ್ತೆ. ಮತ್ತೆ ಇರುವೆಗಳು ಕೂಡ ಬೇಗ ಅಟ್ಯಾಕ್ ಆಗುತ್ತೆ. ಇದು ಫಂಗಸ್ ಕೂಡ ಸೇವಂತಿ ಗಿಡಕ್ಕೆ ಬೇಗ ಬರುತ್ತೆ. ಮತ್ತೆ ನೀರ್ ಕಡಿಮೆ ಆದ್ರೂ ಕೂಡ ಸೇವಂತಿ ಗಿಡಕ್ಕೆ ಒಣಗೋಗುತ್ತೆ. ನೀರ್ ಕೂಡ ಕಡಿಮೆ ಆಗಂಗಿಲ್ಲ, ನೀರ್ ಕೂಡ ಜಾಸ್ತಿ ಆಗಂಗಿಲ್ಲ, ಬೇರುಗಳು ಕೊಳಿಯಕ್ ಶುರು ಆಗತ್ತೆ. ಹಾಗಾಗಿ ಸೇವಂತಿ ಗಿಡನ ಬೇರೆ ಗಿಡಗಳಿಗೆ ಎರಡು ದಿನ ಮೂರ್ ದಿನಕ್ಕೆ ನೀರ್ ಹಾಕಿದ್ರುನು ಆ ಪಾಟ್ ಅಲ್ಲಿ ನೋಡ್ಕೊಂಡು ಮಾಯಶ್ಚರೈಸರ್ ಇದೆಯಾ, ಮಾಯಶ್ಚರೈಸರ್ ಕಡಿಮೆ ಆಗಿದ್ಯಾ ಅನ್ನೋದನ್ನ ನೋಡ್ಕೊಂಡು ನಾವು ನೀರನ್ನ ಹಾಕೋಬೇಕು. ಹಾಗೆ ಮಲ್ಲಿಗೆ ಗಿಡದಲ್ಲೂ ಕೂಡ ತುಂಬಾ ಕಳೆಗಳು ಬೆಳ್ಕೊಂಡಿತ್ತು. ಕ್ಲೀನಿಂಗ್ ಅಂತ ಕುತ್ಕೊಂಡಾಗ ಪ್ರತಿಯೊಂದನ್ನು ಕ್ಲೀನ್ ಮಾಡ್ಕೋಬೇಕಲ್ಲ, ಹಾಗಾಗಿ ಈಗ ಮಲ್ಲಿಗೆ ಗಿಡನೂ ಕೂಡ ಕ್ಲೀನ್ ಮಾಡ್ಕೊಂತಾ ಇದೆ. ಇನ್ನ ಮಲ್ಲಿಗೆ ಸೀಸನ್ ಶುರು ಆಗತ್ತೆ, ಹಾಗಾಗಿ ಮಲ್ಲಿಗೆ ಗಿಡನು ಕ್ಲೀನ್ ಮಾಡ್ಕೊಂಡು ಎಲೆಗಳೆಲ್ಲ ತೆಗೆದು ಹಾಕಿದ್ರೆ ಮಲ್ಲಿಗೆ ಮೊಗ್ಗು ಬಂದು ಚೆನ್ನಾಗಿ ಹೂ ಬರುತ್ತೆ. ನೋಡಿ, ಇಷ್ಟು ಕಂಪ್ಲೀಟ್ ಆಗಿ ಕ್ಲೀನ್ ಆಯ್ತು. ಅದು ಒಂದ್ ದಿನದ ವಿಡಿಯೋ, ಇದು ಮತ್ತೆ ಮಾರನೇ ದಿನದ ವಿಡಿಯೋ. ನೋಡಿ, ಮಾರನೇ ದಿನಕ್ಕೂ ಕೂಡ ಇನ್ನೊಂದು ದಾಸವಾಳ ಹೂ ಹರಳಿದೆ.
ನೋಡಿ ತೋರಿಸ್ತಾ ಇದ್ದೀನಿ. ಮಾರನೇ ದಿನಕ್ಕೂ ಕೂಡ ಇನ್ನೊಂದು ದಾಸವಾಳ ಹೂ ಹರಳ್ ಹರಳಿತ್ತು, ಅದನ್ನು ಕೂಡ ಆ ತಗೊಂತಾ ಇದೆ. ನಾನು ಈ ದಾಸವಾಳನ ತುಂಬಾ ದಿನದಿಂದ ಹುಡುಕ್ತಾ ಇದ್ದೆ, ಆ ಕಲರ್ ಬೇಕು ಅಂತೇಳಿ ಸಿಕ್ಕಿದ್ರಿಂದ ತಗೊಂಡ್ ಬಂದೆ ನೋಡಿ. ಮತ್ತೆ ಇದು ಆ ನಾಟಿ ದಾಸವಾಳ ಪಿಂಕ್ ಕಲರು ಕಟಿಂಗ್ ಇಂದ ಬಂದಿರುವಂತದ್ದು ಇದು. ಅದು ಕೂಡ ಆ ಒಂದು ನಾಲ್ಕು ಹೂವನ್ನ ಬಿಟ್ಟಿತ್ತು. ಬೆಳಗ್ಗೆನೆ ಕಟಿಂಗ್ ಮಾಡ್ಕೊಂತಾ ಇದ್ದೆ ಹೂಗಳೆಲ್ಲಾನು, ಹಾಗಾಗಿ ಇನ್ನೂ ಹರಳಿರ್ಲಿಲ್ಲ. ಇವಾಗ ಒಂದ್ ಸ್ವಲ್ಪ ಆ ಚಳಿ ಇರೋದ್ರಿಂದ ಆ, ಹೂ ಹರಳೋದು ಸ್ವಲ್ಪ ಲೇಟ್ ಆಗತ್ತೆ. ಈಗ ದಾಸವಾಳ ಗಿಡಗಳು ಡಾರ್ಮೆನ್ಸಿ ಪೀರಿಯಡ್ ಅಂತ ಹೇಳ್ತಾರೆ. ಆ ಅಷ್ಟೊಂದು ಹೂಗಳನ್ನ ಬಿಡಲ್ಲ. ಆ ಫೆಬ್ರವರಿ ಮೇಲೇನೆ ತುಂಬಾ ಚೆನ್ನಾಗಿ ಹೂ ಬರುತ್ತೆ. ನನ್ನ ಗಾರ್ಡನ್ ಅಲ್ಲೂ ಕೂಡ ಅಲ್ಲೊಂದು ಇಲ್ಲೊಂದು ನನ್ಗೆ ನಿತ್ಯ ಪೂಜೆಗೆ ಹೂವು ಎಷ್ಟು ಬೇಕೋ ಅಷ್ಟು ಸಿಗ್ತಾ ಇದೆ. ನಿಮ್ ಗಾರ್ಡನ್ ಅಲ್ಲಿ ಇವಾಗ ಹೇಗೆಲ್ಲ ಬರ್ತಾ ಇದೆ ಆ ದಾಸವಾಳ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ದಾಸವಾಳ ಹೂಗಳು ಜಾಸ್ತಿ ಬರ್ತಾ ಇದೆಯಾ ಕಡಿಮೆ ಬರ್ತಾ ಇದೆಯಾ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಆ ಗುರುವಾರ ಇದ್ದಿದ್ರಿಂದ ನಾನು ರಾಯರ್ ಫೋಟೋಗೆ ಅಂತೇಳಿ ತುಳಸಿನೂ ಕೂಡ ಹಾಗೆ ಕಟ್ ಮಾಡ್ಕೊಂತಾ ಇದೆ. ರಾಯರ್ ಫೋಟೋಗೆ ಇಡೋದಕ್ಕೆ ಎಷ್ಟೇ ಹೂವಿಟ್ರು ನಾವು ರಾಯರ್ ಫೋಟೋಗೆ ತುಳಸಿ ಹೂವನ್ನ ಇಟ್ಟು ಪೂಜೆ ಮಾಡಿದ್ರೆ ತುಂಬಾನೇ ಶ್ರೇಷ್ಠ. ಯಾರೆಲ್ಲ ವಿಡಿಯೋ ನೋಡಿದ್ರಿ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೆ ನನ್ ಚಾನೆಲ್ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕಾನ್ ಅನ್ನ ಕೊಟ್ರೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಟ್ರೇನೆ ನಾನು ಹಾಕೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಮತ್ತೆ ನಾನು ಹೊಸ ವಿಷಯದೊಂದಿಗೆ ನಿಮ್ ಮುಂದೆ ಬರ್ತೀನಿ ಅಂತ ಕೇಳ್ಕೊಳ್ತಾ, thank you, thank you for watching. Bye bye, take care.